ಹಾಯ್ ಎಲ್ಲರಿಗೂ ನಮಸ್ಕಾರ, ಪಂಚಮಿ ವ್ಲಾಗ್ಗೆ ಸ್ವಾಗತ. ಇವತ್ತು ಗುಲಾಬ್ ಜಾಮೂನ್ನ ತುಂಬ ಈಸಿಯಾಗಿ ಮತ್ತು ಫಾಸ್ಟಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಒಂದು ಬಟ್ಲಿಗೆ ಗುಲಾಬ್ ಜಾಮೂನ್ ಪೌಡರ್ ಹಾಕ್ಕೊಳ್ಳಿ. ನಂತರ ಎಷ್ಟು ಬೇಕಷ್ಟು ಹಾಲು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕೋಬಿಟ್ರೆ ತುಂಬ ತೆಳುವಾಗ್ಬಿಡುತ್ತೆ. ಕಮ್ಮಿ ಇದ್ದರೆ ಮತ್ತೆ ಬೇಕಾದರೆ ಹಾಕ್ಕೊಂಡು ನಾವು ಕಲಿಸ್ಬೋದು. ಈ ಥರ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಒಂದು 5 ನಿಮಿಷ ಚೆನ್ನಾಗಿ ನಾದಿದ ಮೇಲೆ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಸ್ವಲ್ಪ ಸಣ್ಣದೇ ಮಾಡ್ಕೊಳ್ಳಿ, ಏಕೆಂದರೆ ಅದು ಸಕ್ಕರೆ ಪಾಕಕ್ಕೆ ಹಾಕಿದ್ಮೇಲೆ ತುಂಬ ದಪ್ಪ ಆಗುತ್ತೆ. ಈ ಸೈಜಲ್ಲಿ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಆಮೇಲೆ ಎಣ್ಣೆ ಕಾಯೋಕ್ಕಿಟ್ಟು ಎಣ್ಣೆ ತುಂಬ ಕಮ್ಮಿ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಈ ಉಂಡೆಗಳೆಲ್ಲ ಫ್ರೈ ಆಗೋಷ್ಟರಲ್ಲಿ ಪಕ್ಕದಲ್ಲಿ 1 kg ಸಕ್ಕರೆಗೆ 1 ಲೀಟರಷ್ಟು ನೀರು ಹಾಕ್ಕೊಂಡು, 1ರಿಂದ 1.5 ಲೀಟರಷ್ಟು ನೀರು ಹಾಕ್ಕೊಂಡು ಒಂದು 5 ಏಲಕ್ಕಿ ಕಾಯಿ ಜಜ್ಜಾಕಿ ಒಂದೆಳೆ ಪಾಕ ಮಾಡ್ಕೊಳ್ಳಿ ಈ ಥರ. ನಂತರ ಅವು ಫ್ರೈ ಆಗಿದಂಥ ಉಂಡೆಗಳನ್ನೆಲ್ಲ ಎತ್ತಿ ಎತ್ತಿ ಹಾಕಿ. ಉಂಡೆಗಳು ಹಾಕಬೇಕಾದ್ರೆ ಸಕ್ಕರೆ ಪಾಕ ಫುಲ್ಲು ಆಫ್ ಆಗಿರಬೇಕು ಸ್ಟೌವು, ಆದರೆ ಬಿಸಿ ಇರಬೇಕು. ತುಂಬ ತಣ್ಣಗಾಗಿದ್ರೆ ಅದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಆ ಪಾಕನ. ಹಾಗಾಗಿ ಬಿಸಿ ಇದ್ದಾಗೇನೆ ಎಲ್ಲ ಉಂಡೆಗಳನ್ನೂ ಫ್ರೈ ಮಾಡಿ ನೀಟಾಗಿ ಈ ಥರ ತಪ್ಪಲೆಗೆ ಹಾಕಿ ಅಥವಾ ಬಟ್ಲಿಗೆ ಹಾಕಿಬಿಟ್ಟು ಎತ್ತಿಟ್ಬಿಡಿ. ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ಎತ್ತಿಡಬೇಕು, ಆವಾಗಲೇ ಚೆನ್ನಾಗಿ ಪಾಕ ಎಲ್ಲ ಎಳ್ಕೊಂಡಿರುತ್ತೆ. ಹಾಫ್ ಆನ್ ಅವರ್ ಆದಮೇಲೆ ತೆಗೆದು ನೋಡಿದರೆ ಸೂಪರಾಗಿರೋ ಜಾಮೂನ್ ರೆಡಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಜಾಮೂನು. ಜಾಸ್ತಿ ಏನು ಟೈಮ್ ಹಿಡಿಯಲ್ಲ. ನೋಡಿ ಎಷ್ಟು ಜ್ಯೂಸಿಯಾಗಿ ಸಖತ್ತಾಗಿ ಬಂದಿತ್ತು. ಉಂಡೆಗಳನ್ನ ನಾದಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ನಾದ್ಕೊಂಬಿಟ್ರೆ ಉಂಡೆಗಳೇನು ಹೊಡ್ಕೊಳ್ಳಲ್ಲ ಎಣ್ಣೆಲಿ. ನೋಡಿ ತೆಗೆದು ತೋರಿಸ್ತೀನಿ ನಿಮಗೆ, ಎತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ತುಂಬ ಸಾಫ್ಟಾಗಿದೆ. ನೋಡಿ ಕೈಯಲ್ಲಿ ಇಟ್ಕೊಂಡ್ರೇ ಓಪನ್ ಆಗ್ತಿದೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you.